Hello guys, welcome back to our YouTube channel. ಇವತ್ತು ನಾವು ಯೂಟ್ಯೂಬ್ನಲ್ಲಿ ನ್ಯೂ ಯೂಟ್ಯೂಬರ್ಸ್ಗೆ ಗೊತ್ತಿಲ್ಲದೆ ಮಾಡುವಂಥ ತಪ್ಪಿನ ಬಗ್ಗೆ ಮಾತಾಡೋಣ. ಅದೇನೆಂದರೆ ಸಬ್ ಫಾರ್ ಸಬ್. ಈಗ YouTube AI ಇದನ್ನು ಸುಲಭವಾಗಿ ಫೈಂಡ್ ಮಾಡುತ್ತೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸಬ್ ಫಾರ್ ಸಬ್ ಅಂತ ಅಂದರೆ ಏನು ಅಂತ ನೋಡೋಣ ಬನ್ನಿ. ಈ ಸಬ್ ಫಾರ್ ಸಬ್ ಅಂದರೆ ಸಿಂಪಲ್ ವರ್ಡ್ಸ್ನಲ್ಲಿ ಹೇಳ್ಬೇಕಂದ್ರೆ, ನೀನು ನನಗೆ ಸಬ್ಸ್ಕ್ರೈಬ್ ಮಾಡು, ನಾನು ನಿನಗೆ ಸಬ್ಸ್ಕ್ರೈಬ್ ಮಾಡ್ತೀನಿ ಅನ್ನೋ ಒಪ್ಪಂದ. ಇದನ್ನು ಕೆಲವರು ಹೇಗೆ ಮಾಡ್ಕೋತಾರೆ ಅಂದರೆ, ಕೆಲವರು ಲೈವ್ ಚಾಟ್ಸ್ನಲ್ಲಿ "ಸಬ್ ಡನ್, ಪ್ಲೀಸ್ ಬ್ಯಾಕ್" ಅಂತ ಸೆಂಡ್ ಮಾಡ್ತಾರೆ. ಇನ್ನು ಕೆಲವರು ವಾಟ್ಸಪ್ ಅಥವಾ ಟೆಲಿಗ್ರಾಮ್ ಗ್ರೂಪ್ಸ್ ಮಾಡಿಕೊಂಡು, ನೀನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡು, ನಾನು ನಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ ಹೇಳ್ಕೊತಾರೆ. ಇನ್ನು ಕೆಲವು ಆ್ಯಪ್ಸ್ ಇರುತ್ತೆ, ಅಲ್ಲಿ ಕ್ರೆಡಿಟ್ಸ್ ಕೊಟ್ಟು ಪರಸ್ಪರ ಸಬ್ಸ್ಕ್ರೈಬ್ ಮಾಡಿಸ್ಕೋತಾರೆ. ಇದರಲ್ಲೆಲ್ಲ ಕಾಮನ್ ಪಾಯಿಂಟ್ಸ್ ಏನು ಅಂತ ಅಂದರೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ಸ್ ಏನೋ ಆಗ್ತಾರೆ, ಓಕೆ, ಬಟ್ ಸಬ್ಸ್ಕ್ರೈಬ್ ಆದವರೆಲ್ಲ ನಮ್ಮ ಚಾನಲ್ಗೆ ಹೋಗಿ ನಾವು ಅಪ್ಲೋಡ್ ಮಾಡಿರೋ ವೀಡಿಯೋಸ್ ನೋಡ್ತಾರಾ? If ಅವರೇನಾದರೂ ನಿಜವಾದ ಸಬ್ಸ್ಕ್ರೈಬರ್ ಆಗಿದ್ದರೆ ಅವ್ರು ನಿಮ್ಮ ವೀಡಿಯೋಸ್ ನೋಡ್ತಾರೆ, ಓಕೆ, ವೀಡಿಯೋಸ್ಗೆ ಟೈಮ್ ಎಂಗೇಜ್ಮೆಂಟ್ ಸಿಗುತ್ತೆ, ಲೈಕು ಕಮೆಂಟು ಕೊಡ್ತಾರೆ. ಇಫ್ ಏನಕ್ಕೆ ಸಬ್ ಫಾರ್ ಸಬ್ಬಿಂದ ಏನಾದರೂ ಸಬ್ಸ್ಕ್ರೈಬ್ ಆಗಿದ್ದರೆ ಅವ್ರು ಕೇವಲ ಸಬ್ಸ್ಕ್ರೈಬ್ ಆಗಿರ್ತಾರೆ, ಬಟ್ ನಿಮ್ಮ ಚಾನಲಲ್ಲಿರೋ ವೀಡಿಯೋಸ್ನ ನೋಡಲ್ಲ. ಸೊ ಹೀಗಾಗಿ ನಿಮಗೆ ಸಬ್ಸ್ಕ್ರೈಬರ್ಸ್ ಕೌಂಟ್ ಜಾಸ್ತಿ ಇದ್ರೂ ವ್ಯೂಸ್ ಬರಲ್ಲ, ವಾಚ್ ಟೈಮ್ ಕೂಡ ಬರಲ್ಲ. ಸೊ ಇದರಿಂದ ನಿಮ್ಮ ಚಾನಲ್ಸ್ ಗ್ರೋತ್ ಕೂಡ ಆಗಲ್ಲ. ಇನ್ನೂ ಈಸಿಯಾಗಿ ಹೇಳಬೇಕು ಅಂದರೆ, ನಿಮ್ಮ ಚಾನಲ್ಗೆ 500 ಸಬ್ಸ್ಕ್ರೈಬರ್ಸ್ ಇದ್ದರೂ ವೀಡಿಯೋಗೆ ಕೇವಲ 10 ಟು 20 ವ್ಯೂಸ್ ಬಂದರೆ ಅದು ಸಬ್ ಫಾರ್ ಸಬ್ ಅನ್ನೋದು ಸ್ಪಷ್ಟ ಆಗುತ್ತೆ. ನೆಕ್ಸ್ಟು ಸಬ್ ಫಾರ್ ಸಬ್ ಯಾಕೆ ಮಾಡಬಾರ್ದು ಅಂತ ನೋಡೋಣ. ಸೊ ಗಾಯ್ಸ್, ಈಗ ನಿಮ್ಗೆ ಅರ್ಥವಾಗಿರ್ಬೋದು ಸಬ್ ಫಾರ್ ಸಬ್ ಅಂದರೆ ಏನು ಅಂತ. ಆದರೆ ಇದು ಯಾಕೆ ಮಾಡಬಾರ್ದು ಅಂತ ಹೇಳ್ತೀನಿ ಬನ್ನಿ. ಫಸ್ಟ್ ಪಾಯಿಂಟ್, ಇದು ಯೂಟ್ಯೂಬ್ ನಿಯಮಗಳಿಗೆ ವಿರುದ್ಧ. ಯೂಟ್ಯೂಬ್ ಪಾಲಿಸಿಲಿ ಸ್ಪಷ್ಟವಾಗಿ ಹೇಳಿದೆ. ಏನಂತ ಹೇಳಿದೆ ಅಂದರೆ, fake engagement, fake subscribers, sub for sub ಇವೆಲ್ಲ ಸ್ಪ್ಯಾಮ್ ಕ್ಯಾಟಗರಿಗೆ ಸೇರುತ್ತೆ ಅಂತ. ಅಂದರೆ ನೀವು ಮಾಡಿದ್ರೆ ರೂಲ್ಸ್ನ ಬ್ರೇಕ್ ಮಾಡ್ದಂಗೆ ಆಗುತ್ತೆ. ಸೆಕೆಂಡ್ ಪಾಯಿಂಟು, ಗ್ರೋತ್ ಆಗಲ್ಲ. ಸಬ್ ಫಾರ್ ಸಬ್ ಮೂಲಕ ಸಬ್ಸ್ಕ್ರೈಬರ್ಸ್ ಬಂದರೂ ಅವ್ರು ನಿಮ್ಮ ವೀಡಿಯೋಸ್ ನೋಡಲ್ಲ. ನಿಮ್ಮ ವೀಡಿಯೋಸ್ಗೆ ವ್ಯೂಸ್ ಕೂಡ ಬರದೇ ಇದ್ದರೆ ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಗಲ್ಲ. ಯೂಟ್ಯೂಬ್ ಆಲ್ಗರಿದಮ್ ಕೂಡ ಅದನ್ನು ಪ್ರಮೋಟ್ ಮಾಡಲ್ಲ. ಥರ್ಡ್ ಪಾಯಿಂಟು, ರಿಸ್ಕ್. ಯಾವ ಥರ ಅಂದರೆ, AI ಇದನ್ನು ಡಿಟೆಕ್ಟ್ ಮಾಡಿದ್ರೆ ನಿಮ್ಮ ಚಾನೆಲ್ಗೆ ಸ್ಟ್ರೈಕ್ ಕೂಡ ಬರ್ಬೋದು, ಮಾನಿಟೈಸೇಷನ್ ಕೂಡ ಎನೇಬಲ್ ಆಗಲ್ಲ, ಸಬ್ಸ್ಕ್ರೈಬರ್ಸ್ ಕೌಂಟ್ ಕೂಡ ಯೂಟ್ಯೂಬೇ ರಿಮೂವ್ ಮಾಡಿಬಿಡುತ್ತೆ. ಇನ್ನೊಂದು ಮೇನ್ ರೀಸನ್ ಏನು ಅಂದರೆ, ನಿಮ್ಮ ಎಫರ್ಟ್ ವೇಸ್ಟ್ ಆಗುತ್ತೆ. ನೀವು ಒಂದು ಕಂಟೆಂಟ್ ರೆಡಿ ಮಾಡೋಕ್ಕೆ ಎಷ್ಟು ಟೈಮ್ ಹಾಕಿರ್ತೀರಾ, but sub for sub subscribers ಅದನ್ನು ನೋಡಲ್ಲ. ಸೊ ನಿಮ್ಮ ಕೆಲಸಕ್ಕೆ ಫಲ ಸಿಗೋದಿಲ್ಲ. ಇದೆಲ್ಲ ಶಾರ್ಟ್ಕಟ್ ಅನ್ನೋ ಭ್ರಮೆ ಮಾತ್ರ. ಇದರಿಂದ ಚಾನಲ್ ಗ್ರೋತ್ ಕೂಡ ಏನಾಗಲ್ಲ. ಈಗ ಫಾರ್ ಎಕ್ಸಾಂಪಲ್, ಈಗ ನೀವು 1000 ಸಬ್ಸ್ಕ್ರೈಬರ್ಸ್ ಟಾರ್ಗೆಟ್ ಇಟ್ಕೊಂಡಿದ್ದೀರಾ, ಸಬ್ ಫಾರ್ ಸಬ್ ಮೂಲಕ ಟಾರ್ಗೆಟ್ ರೀಚ್ ಆಗಿರ್ತೀರಾ, ಮಾನಿಟೈಸೇಷನ್ ಅಪ್ಲೈ ಮಾಡ್ತೀರಾ, ಬಟ್ ಯೂಟ್ಯೂಬ್ ಅದನ್ನು ರಿಜೆಕ್ಟ್ ಮಾಡುತ್ತೆ. ಯಾಕಂದರೆ ಸಬ್ಸ್ಕ್ರೈಬರ್ಸ್ ಆ್ಯಕ್ಟಿವ್ ಇಲ್ಲ ಅಂತ.
ಇದನ್ನು AI ಹೇಗೆ ಫೈಂಡ್ ಮಾಡುತ್ತೆ ಅಂತ ನೋಡೋಣ. ಅಟ್ ಪ್ರೆಸೆಂಟ್ ಯೂಟ್ಯೂಬ್ ಅವ್ರು ಕೂತ್ಕೊಂಡು ನಮ್ಮ ಚಾನಲಲ್ಲಿರೋ ವೀಡಿಯೋಸ್ನ ನೋಡಲ್ಲ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಮತ್ತು ಯಾರು ಚೆಕ್ ಮಾಡ್ತಾರೆ ಅಂದರೆ ಅದು AI. YouTube AI find ಮಾಡುತ್ತೆ. ಹೇಗೆ ಫೈಂಡ್ ಮಾಡುತ್ತೆ ಅಂದರೆ watch time versus subscribers mismatch. ನಿಮ್ಮ ಚಾನಲ್ಗೆ 1000 ಸಬ್ಸ್ಕ್ರೈಬರ್ಸ್ ಇದ್ದರೂ ವೀಡಿಯೋಸ್ಗೆ ಕೇವಲ 20 ವ್ಯೂಸ್ ಬರ್ತಿದೆ ಅಂದರೆ ಅದು AIಗೆ ಸಿಗ್ನಲ್ ಆಗುತ್ತೆ. ಅಂದರೆ ಸಬ್ಸ್ಕ್ರೈಬರ್ಸ್ ನಿಮ್ಮ ವೀಡಿಯೋಸ್ ನೋಡ್ತಿಲ್ಲ ಅಂತ ಫೈಂಡ್ ಮಾಡುತ್ತೆ. ನೆಕ್ಸ್ಟು ನಿಮ್ಮ ವೀಡಿಯೋಸ್ ಎಂಗೇಜ್ಮೆಂಟ್ ಚೆಕ್ ಮಾಡುತ್ತೆ. ಹೇಗೆ ಅಂದರೆ ನಿಜವಾದ ಸಬ್ಸ್ಕ್ರೈಬರ್ಸು ವೀಡಿಯೋಸ್ಗೆ ಲೈಕ್, ಕಮೆಂಟ್, ಶೇರ್ ಮಾಡ್ತಾರೆ. ಬಟ್ ಸಬ್ ಫಾರ್ ಸಬ್ ಇಂದ ಆಗಿರ್ತಾರಲ್ಲ ಅಂಥವ್ರು ವೀಡಿಯೋಸ್ಗೆ ಎಂಗೇಜ್ಮೆಂಟ್ ಕೊಡಲ್ಲ. AI ಇದನ್ನೆಲ್ಲ ಗಮನಿಸ್ತಾ ಇರುತ್ತೆ. ನೆಕ್ಸ್ಟು ಸ್ಪ್ಯಾಮ್ ಪ್ಯಾಟ್ರನ್ ಡಿಟೆಕ್ಷನ್ನು. ಏನಿಂಗಂದರೆ ಈಗ ಒಬ್ಬರು ಒಂದೇ ದಿನದಲ್ಲಿ ಎಷ್ಟೊಂದು ಚಾನಲ್ಸ್ಗೆ ಸಬ್ಸ್ಕ್ರೈಬ್ ಮಾಡಿರ್ತಾರೆ, ಅದು ಸ್ಪ್ಯಾಮ್ ಪ್ಯಾಟ್ರನ್ ಅಂತ ಕಾಣಿಸುತ್ತೆ AIಗೆ. ಅಂಥ ಅಕೌಂಟ್ಸ್ಗಳನ್ನ AI fake subscribers ಅಂತ ಗುರುತಿಸುತ್ತೆ. ಗ್ರೂಪು ಅಥವಾ sub for sub apps tracking ಮಾಡುತ್ತೆ. ಕೆಲವು ಆ್ಯಪ್ಸು ಅಥವಾ ಗ್ರೂಪ್ಸ್ ಮೂಲಕ ಮ್ಯೂಚುವಲ್ ಸಬ್ಸ್ಕ್ರೈಬ್ ಆಗೋದನ್ನು AI track ಮಾಡುತ್ತೆ. ಈಗ ಫಾರ್ ಎಕ್ಸಾಂಪಲ್ಲು ಲೈವ್ನಲ್ಲಿ ಒಂದೇ ಟೈಮಲ್ಲಿ ಎಷ್ಟೊಂದು ಚಾನಲ್ಸು ಪರಸ್ಪರ ಒಬ್ಬರಿಂದ ಒಬ್ಬರಿಗೆ ಸಬ್ಸ್ಕ್ರೈಬ್ ಮಾಡ್ಕೋತಾರೆ. ಸೊ AI ಇದನ್ನು ಡಿಟೆಕ್ಟ್ ಮಾಡುತ್ತೆ. ನೆಕ್ಸ್ಟು ಇನ್ಯಾಕ್ಟಿವ್ ಅಥವಾ ಫೇಕ್ ಅಕೌಂಟ್ಸ್ನ ರಿಮೂವ್ ಮಾಡುತ್ತೆ. AI regular ಆಗಿ ಇನ್ಯಾಕ್ಟಿವ್ ಅಕೌಂಟ್ಸ್ನ ಅಂದರೆ ವೀಡಿಯೋ ನೋಡದೇ ಇರೋವಂಥ ಅಕೌಂಟ್ಸ್ಗಳನ್ನ ಡಿಟೆಕ್ಟ್ ಮಾಡಿ ರಿಮೂವ್ ಮಾಡುತ್ತೆ. ಸೊ ಇದರಿಂದಾನೇ ಮೇನಾಗಿ ಸಬ್ ಫಾರ್ ಸಬ್ ಮೂಲಕ ಬಂದ ಸಬ್ಸ್ಕ್ರೈಬರ್ಸು ತಾನಾಗಿ ತಾನೇ ಕಡಿಮೆ ಆಗುತ್ತೆ. ಸೊ ಫೈನಲಿ ಈ AI ನಿಮ್ಮ ಸಬ್ಸ್ಕ್ರೈಬರ್ಸ್ ನಿಜವಾಗ್ಲೂ ನಿಮ್ಮ ಕಂಟೆಂಟ್ ನೋಡ್ತಾರಾ ಅಥವಾ ಕೇವಲ ಸಬ್ಸ್ಕ್ರೈಬ್ ಮಾಡ್ತಾರಾ ಅನ್ನೋದನ್ನು ಕಂಪೇರ್ ಮಾಡುತ್ತೆ. ಇನ್ ಕೇಸ್ ಆ್ಯಕ್ಟಿವಿಟಿ ಇಲ್ಲ ಅನ್ನೋ ಅಂಥ ಅಕೌಂಟ್ಸ್ನ ಯೂಟ್ಯೂಬ್ ಫೇಕ್ ಅಂತ ಗುರುತಿಸಿ ಅದನ್ನು ರಿಮೂವ್ ಮಾಡುತ್ತೆ. So guys, sub for sub ಮಾಡೋದು ತಪ್ಪು ಅನ್ನೋದು ನೋಡಿದ್ದೀವಿ. ಹಾಗಾದರೆ ಕರೆಕ್ಟ್ ವೇ ಯಾವುದು? ಯೂಟ್ಯೂಬ್ನಲ್ಲಿ ಚಾನಲ್ ಬೆಳೆಸೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಕ್ವಾಲಿಟಿ ಕಂಟೆಂಟ್ ಮಾಡೋದು. ಜನರು ನೋಡಬೇಕು ಅಂತ ಲೈಕ್ ಮಾಡೋ ವಿಡಿಯೋಸ್ ಮಾಡಿ. ನಿಮ್ಮ ವೀಡಿಯೋಸು ಸಿಂಪಲ್ಲು ಕ್ಲಿಯರ್ ಆಗಿರಲಿ, ಟೈಟಲ್ಲು ತಮ್ನೈಲು ಚೆನ್ನಾಗಿರಲಿ. ಎರಡನೇದು ರೆಗ್ಯುಲರ್ ಅಪ್ಲೋಡ್ಸ್ ಮಾಡಿ, ಅಂದರೆ ವೀಕಿಗೆ ಒಂದು ವೀಡಿಯೋ ಅಥವಾ ಫಿಕ್ಸ್ಡ್ ಸ್ಕೆಡ್ಯೂಲ್ ಇರಲಿ. ಕನ್ಸಿಸ್ಟೆನ್ಸಿ ಇರದೇ ಇದ್ದರೆ ಸಬ್ಸ್ಕ್ರೈಬರ್ಸು ಆ್ಯಕ್ಟಿವ್ ಆಗಲ್ಲ. ಮೂರನೇದು ವ್ಯೂವರ್ಸ್ ಜೊತೆ ಕನೆಕ್ಟ್ ಆಗಿ, ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತಾಯಿರಿ, ಕಮ್ಯುನಿಟಿ ಪೋಸ್ಟ್ ಹಾಕಿ, ಲೈವ್ ಸೆಷನ್ ಮಾಡಿ ಮಾತಾಡಿ. ನಾಲ್ಕನೇದು ಟ್ಯಾಗ್ಸ್ಗಳನ್ನ ಸರಿಯಾಗಿ ಬಳಸಿ. ಟ್ಯಾಗ್ಸ್ ಮತ್ತು ಡಿಸ್ಕ್ರಿಪ್ಷನ್ನಲ್ಲಿ ಪ್ರಾಪರ್ ಕೀವರ್ಡ್ ಬಳಸಿ. ಐದನೇದು ಪೇಷನ್ಸ್ ಇರಲಿ. ಓವರ್ನೈಟ್ ಸಕ್ಸಸ್ ಸಿಗಲ್ಲ, ಅದು ನಿಮಗೂ ಗೊತ್ತು. ಸಿಕ್ಕರು ಅಂತ ಸಕ್ಸಸ್ ಕೊನೆವರೆಗೂ ಇರಲ್ಲ ಅಂತ. ಸೊ ಸ್ಲೋ ಆದರೂ ಪರವಾಗಿಲ್ಲ, ಸ್ಟಡಿಯಾಗಿ ರಿಯಲ್ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ರಿಯಲ್ ಸಬ್ಸ್ಕ್ರೈಬರ್ಸ್ ಮಾತ್ರ ನಿಮ್ಮ ವೀಡಿಯೋಸ್ ನೋಡೋದು, ಶೇರ್ ಮಾಡ್ತಾರೆ, ಆಗ ಗ್ರೋತ್ ಸಿಗುತ್ತೆ. ಸೊ ಶಾರ್ಟ್ಕಟ್ ಬೇಡ, ಕಂಟೆಂಟು, ಕನ್ಸಿಸ್ಟೆನ್ಸಿ, ಕನೆಕ್ಷನ್ಸ್ ಇವೆಲ್ಲ ಇದ್ದರೆ ಚಾನಲ್ ಖಂಡಿತ ಗ್ರೋತ್ ಆಗುತ್ತೆ.
ಸೊ ಗಾಯ್ಸ್, ಈಗ ನಿಮ್ಗೆ ಅರ್ಥ ಆಗಿದೆ ಅನ್ಕೊತೀನಿ. ಸಬ್ ಫಾರ್ ಸಬ್ ಅನ್ನೋದು ಒಂದು ಶಾರ್ಟ್ಕಟ್ ಇದ್ದಾಗೆ. ಅದರಿಂದ ನಿಮ್ಮ ಚಾನಲ್ ಗ್ರೋತ್ ಏನಾಗಲ್ಲ. ನೀವು ಕಂಟೆಂಟ್ ತಯಾರ್ಸೋಕ್ಕೆ ಎಷ್ಟು ಟೈಮ್ ಹಾಕಿರ್ತೀರಾ, ಎಷ್ಟು ಎಫರ್ಟ್ ಹಾಕಿರ್ತೀರಾ, ಅದನ್ನು ಅಪ್ರಿಷಿಯೇಟ್ ಮಾಡೋದು ಯಾರು? ನಿಜವಾಗ್ಲೂ ನಿಮ್ಮ ವೀಡಿಯೋಸ್ ನೋಡಿ ಇಷ್ಟಪಟ್ಟವ್ರು ಮಾತ್ರ ಅಪ್ರಿಷಿಯೇಷನ್ ಮಾಡೋದಲ್ವಾ? ಅವ್ರು ನಿಮ್ಮ ವೀಡಿಯೋಸ್ ನೋಡ್ತಾರೆ, ಲೈಕ್ ಮತ್ತು ಕಮೆಂಟ್ ಮಾಡ್ತಾರೆ. ಇಂಥವ್ರು ನಿಮ್ಮ ನಿಜವಾದ ಸಬ್ಸ್ಕ್ರೈಬರ್ಸು. ಸಬ್ ಫಾರ್ ಸಬ್ ಮೂಲಕ ಬಂದವರು ಕೆಲವ್ರು ವೀಡಿಯೋಸ್ ನೋಡ್ತಾರೆ, ಬಟ್ ಆಲ್ಮೋಸ್ಟ್ ಸುಮ್ಮನೆ ಸಬ್ಸ್ಕ್ರೈಬ್ ಆಗಿರ್ತಾರೆ, ಬಟ್ ವೀಡಿಯೋಸ್ ನೋಡಲ್ಲ. ಅವರು ನಿಮ್ಮ ಚಾನಲ್ಸ್ಗೆ ಯಾವುದೇ ಸಪೋರ್ಟ್ ಕೊಡಲ್ಲ. ಸೊ ಹೀಗಾಗಿ ಶಾರ್ಟ್ಕಟ್ ಬೇಡ, ಪೇಷನ್ಸ್ ಇರಲಿ, ಪರವಾಗಿಲ್ಲ, ಸ್ಲೋ ಆಗಿ ಚಾನಲ್ ಬಿಲ್ಡ್ ಮಾಡಿ. ಅದೇ ನಿಮ್ಮ ಲಾಂಗ್ ಟರ್ಮ್ ಸಕ್ಸಸ್ಗೆ ದಾರಿ. ಕೊನೆಯದಾಗಿ ಒಂದು ಮಾತು ಹೇಳಬೇಕು, numbers only look good, but real success is when people love your content. ಅಂದರೆ ಸಬ್ಸ್ಕ್ರೈಬರ್ಸ್ ಕೌಂಟ್ ಇಂಪಾರ್ಟೆಂಟ್ ಅಲ್ಲ, active subscribers count important. Thank you guys. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನ್ಯೂ ಯೂಟ್ಯೂಬರ್ಸ್ಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಗಾಯ್ಸ್. Thank you.